ಶುಭೋದಯ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನೋಡಿ ಬುಟ್ಟಿ ತುಂಬ ಹೂಗಳು ಸ್ನೇಹಿತರೆ, ಎಷ್ಟು ಚೆಂದ ಇದೆ ಅಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಅದರಲ್ಲೂ ಕಲರ್ ಕಲರ್ ಹೂಗಳಂತಲೇ ಹೇಳ್ಬೋದು. ಅಂದರೆ ಬಿಳಿ ದಾಸವಾಳ ಎಷ್ಟೊಂದು ಹೂಗಳಾಗ್ತಾ ಇದೆ ಅಂದರೆ, ನಾನು ಇತ್ತೀಚೆಗೆ ನಿಮಗೆ ಯಾವುದೇ ಗಿಡಗಳ್ದು ಇದನ್ನು ತೋರಿಸೋದಕ್ಕೆ ಹೋಗಿಲ್ಲ ವಿಡಿಯೋದಲ್ಲಿ. ಪ್ರತಿದಿನ ಸ್ನೇಹಿತರೆ ಎಷ್ಟು ಚಂದ ಅರಳುತ್ತೆ ಗೊತ್ತಾ ದಾಸವಾಳದ ಹೂವು. ಒಂದು ಈ ಬಿಳೆ ದಾಸವಾಳದ ಹೂವಿನ ಗುಣನೇ ಹಾಗೆ ಅನ್ಬೋದು, ಅಷ್ಟು ಚಂದ ಹೂಗಳು ಬಿಡುತ್ತೆ ಸ್ನೇಹಿತರೆ. ಅದು ಸ್ವಲ್ಪ ಆಗೋವರೆಗೂ ಅಷ್ಟೇ ಗಿಡ ಚಂದ ಆಯ್ತಲ್ಲ, ತುಂಬ ಹೂಗಳು ಬರ್ತಾ ಇರುತ್ತೆ. ಅದರಲ್ಲೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಒಂದೊಂದು ಸಲ ಹೂವಿಂದು ಏನಾದರೂ ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಏನಂದರೆ ಹೂಗಳಿದ್ದಾಗ ಪೂಜೆಗೆ ಚಂದ ಅಲ್ವಾ, ನನಗೆ ದೇವ್ರಿಗೆ ಇಡಬೇಕಂತ ಭಾಳ ಇಷ್ಟ, ಖುಷಿ. ಅದೇನೋ ಅಲಂಕಾರ ಮಾಡಬೇಕಂದ್ರೆ, ಹಾಗಾಗಿ ಪೂಜೆಗೆಲ್ಲ ಇಟ್ಬಿಟ್ಟಿರ್ತೀನಿ ಸ್ನೇಹಿತರೆ. ಎಷ್ಟು ಚಂದ ಇದೆ ನೋಡಿ. ಈ ಹೂವು ಬಂದ್ಬಿಟ್ಟು ತಿಮ್ಮಪ್ಪನಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನನಗೂ ತುಂಬ ಇಷ್ಟ ಇದು. ಇದು ಅಂದರೆ ಇಲ್ಲಿ ಪಾಟ್ ಒಳಗಡೆ ಇದೆಯಲ್ಲ, ಅದಕ್ಕೆ ಇಷ್ಟು ಚಿಕ್ಕದಾಗಿ ಬಂದಿದೆ ಸ್ನೇಹಿತರೆ. ಈ ಹೂವು ತುಂಬಾ ದೊಡ್ಡದಾಗಿ ಚಂದ ಅರಳುತ್ತೆ ಸ್ನೇಹಿತರೆ, ನೆಲದಲ್ಲಿ ಇದ್ಬಿಡ್ತು ಅಂತಂದರೆ. ಆಕೆನ ಗಿಡ ತುಂಬ ಇದೂ ಅಷ್ಟೇ ಹೂವು ತುಂಬ ಆಗುತ್ತೆ. ನನಗೆ ಇದು ತುಂಬ ಇಷ್ಟ ಬೆಳೆಸಬೇಕು ಅಂತೇಳಿ ಆಗ್ತಾನೆ ಇರಲಿಲ್ಲ. ಮುಂಚೆ ಇತ್ತು ಒಂದು ಕ್ವಾರ್ಟರ್ಸಲ್ಲಿ ಇದ್ದಾಗ, ನಂತರದಲ್ಲಿ ಹೋಗ್ಬಿಡ್ತಾ ಗಿಡ, ನಾನೇ ಇದನ್ನು ಮಾಡಿದೆ. ನಂತರ ಈಗ ಗಿಡ ಬೆಳೆಸಿದ ಮನೆ ಹತ್ರ ಇತ್ತು, ಊರಲ್ಲಿ ತೊಗೊಂಡು ಬಂದು ಹಾಕಿದ್ದೆ. ಅದು ಯಾವಾಗ್ಲೂ ಸ್ನೇಹಿತರೆ ಒಂದು ಎರಡು ಈ ರೀತಿಯಾಗಿ ಹೂವು ಆಗ್ತಾಯಿದೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆಂದ ಇದೆ ಅಲ್ಲ. ಈ ರೀತಿಯಾಗಿದ್ದಾಗ ದೇವ್ರ ಪೂಜೆ ಮಾಡೋದಕ್ಕೇ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅಷ್ಟು ಚೆಂದ ಇರುತ್ತೆ ಸ್ನೇಹಿತರೆ. ನಾವು ಬೆಳೆದು ನಾವು ದೇವ್ರಿಗಿಟ್ಟು ಆ ಒಂದು ಅಂದ ಚಂದ ನೋಡ್ತೀವಲ್ವ, ಮನಸ್ಸಿಗೆ ತುಂಬಾ ಖುಷಿ ಇರುತ್ತೆ ಸ್ನೇಹಿತರೆ. ನೋಡೋಣ ತಂಬುಳಿ ಹಾಗೆಯೇ ಇದು ನಾನು ಕೆಲವೊಂದು ಸಲ ಇದು ಏನಂದರೆ ಟೀ ಥರ, ದಾಸವಾಳದ ಹೂವಿನ ಟೀ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೆ. ಇದು ಬಿಳಿ ದಾಸವಾಳದ ಹೂವು ಅದಕ್ಕಿಂತನೂ ಒಳ್ಳೆಯದು ಸ್ನೇಹಿತರೆ. ನೋಡೋಣ ಒಂದೆರಡು ಹೂವು ಎತ್ತಿಟ್ಕೊಂಡು ನಿಮ್ಮ ಜೊತೆಗೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಬೆಳಗಿನ ತಿಂಡಿಗೆ ಸ್ನೇಹಿತರೆ ಪಡ್ಡು ಚಟ್ನಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕಿ ಹಿಟ್ಟೆಲ್ಲ ಹಾಕಿ ಪಡ್ಡು ಹಾಕಿದ್ರೆ ಸೂಪರಾಗಿರುತ್ತೆ ಟೇಸ್ಟಿಯಾಗಿ. ನನ್ನ ಚಿಕ್ಕ ಮಗನಿಗೆ ಈ ಥರ ತುಂಬ ಇಷ್ಟ ಮಾಡಿಕೊಟ್ರೆ, ಹಾಗಾಗಿ ಮಾಡಿದ್ದೆ. ಬೇಕಾದರೆ ಇನ್ನೊಂದು ಸಲ ಯಾವಾಗಾದ್ರೂ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರ ಚಂಪಾ ಷಷ್ಠಿ ಇತ್ತಲ್ವ, ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಸಿಂಪಲ್ಲಾಗಿ ಸರಳವಾಗಿ ಮಾಡಿರುವಂಥದ್ದು ಸ್ನೇಹಿತರೆ. ಈ ಥರನೇ ಆಗಲಿ ನಾವು ಮಾಡ್ಕೊಳ್ತಾ ಹೋದರೆ ತುಂಬಾನೇ ಒಂದು ಚಂದ ಇರುತ್ತೆ. ಚಂದ ಅನ್ನೋದಕ್ಕಿಂತ ಒಳ್ಳೆಯದು ಸ್ನೇಹಿತರೆ. ಅದು ಅನುಭವ ಆದಾಗ್ಲೇ ಗೊತ್ತಾಗುವಂಥದ್ದು.
ಹೇಳ್ಕೊಳ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಸರಳವಾಗಿ ಮಾಡ್ತಾ ಇದ್ದೀನಿ ನೋಡಿ, ಎಲ್ಲ ದೀಪಗಳನ್ನ ಹಚ್ಚಿಟ್ಟು ಹಾಗೇನೆ ಆರ್ ಆರು ಬತ್ತಿಯನ್ನ ಹಾಕ್ಬಿಟ್ಟು ದೀಪ ಹಚ್ಚಿಟ್ಟು ಪೂಜೆ ಮಾಡೋದು ತುಂಬಾನೇ ವಿಶೇಷ ಸುಬ್ರಹ್ಮಣ್ಯ ಸ್ವಾಮಿಗೆ. ಹಾಗಾಗಿ ಇಲ್ಲಿ ಏನ್ ಮಣ್ಣಿಂದ ಅಣತೆ ಇತ್ತಲ್ವಾ, ಅದ್ರಲ್ಲೇ ದೊಡ್ಡದು ಆ ದೀಪದಲ್ಲಿ ಆರು ಬತ್ತಿಯನ್ನ ಹಾಕಿದ್ದೀನಿ. ಇನ್ನು ಉಳಿದಂತೆ ಹೊಸದು ದೀಪಗಳಿತ್ತಲ್ವ ಮೊನ್ನೆ ದೀಪಾವಳಿ ಹಬ್ಬದಲ್ಲಿ ತಗೊಂಡ್ ಬಂದಿದ್ದು, ಹಾಗಾಗಿ ಅದು ಎರಡು ದೀಪ, ಮತ್ತೆ ಪ್ರತಿದಿನ ಹಚ್ಚುವಂತ ಎರಡು ದೀಪ ಇದೆಲ್ಲ ಹಚ್ಚಿಟ್ಟು ಹಾಗೆಯೇ ಹಾಲು ಮತ್ತೆ ಗಣಪತಿಗೆ ಪೂಜೆ ಮಾಡ್ಲೇಬೇಕಲ್ವಾ, ಹಾಗಾಗಿ ಗಣಪತಿಗೆ ಸ್ವಲ್ಪ ಕಲ್ ಸಕ್ಕರೆ ಎಲ್ಲ ನೈವೇದ್ಯಕ್ಕಿಟ್ಟು ತೆಂಗಿನಕಾಯಿ ಹೊಡೆದು ಸರಳವಾಗಿ ಪೂಜೆ ಮಾಡಿರುವಂಥದ್ದು. ಈ ರೀತಿಯಾಗಿ ತುಂಬಾನೇ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತು. ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಇರ್ಲಿ, ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಅದೇನೋ ಪೂಜೆ ಮಾಡಿದಾಗ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ ಮನ್ಸಿಗೆ. ಆ ಖಂಡಿತವಾಗ್ಲೂ ಸುಬ್ರಹ್ಮಣ್ಯ ಸ್ವಾಮಿ ಪೂಜಿಸೋದ್ರಿಂದ ತುಂಬಾನೇ ಒಳ್ಳೇದು. ಅದ್ರನ್ ಅದ್ರಲ್ಲೂ ಸ್ನೇಹಿತರೆ ಕೆಲವೊಂದು ರಾಶಿಗಳ ಪ್ರಕಾರ ಇದೇ ದೇವರನ್ನ ಪೂಜೆ ಮಾಡ್ಬೇಕಂತ ಇರುತ್ತಲ್ವಾ, ಆ ಥರ ನಿಜವಾಗ್ಲೂ ನೀವು ಬೇಕಾದ್ರೆ ಮಾಡಿ ನೋಡಿ, ಖಂಡಿತವಾಗ್ಲೂ ಅದು ಒಳ್ಳೇದಾಗೆ ಆಗುತ್ತೆ. ಅದು ನನ್ನ ಅನುಭವನೂ ಕೂಡ. ಹಾಗಾಗಿ ನಾನು ನಂದು ಇನ್ನೊಂದೇನಂದ್ರೆ ಮಕ್ಕಳಿಗೆ ಸ್ನೇಹಿತರೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾಗೇನೆ ಮಕ್ಕಳ ಏಳಿಗೆಗೆ ಈ ತರ ಎಲ್ಲ ಒಳ್ಳೇದು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವಂಥದ್ದು. ಒಂದೊಂದು ದೇವರುಗಳನ್ನ ಪೂಜಿಸೋದ್ರಿಂದ ಸ್ನೇಹಿತರೆ ಖಂಡಿತವಾಗ್ಲೂ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಅದ್ರಲ್ಲೂ ವಿಶೇಷವಾಗಿ ಖಂಡಿತವಾಗ್ಲೂ ವಿಶೇಷತೆ ಇದ್ದೇ ಇರುತ್ತೆ. ಈಗ ನಾವು ಗಣಪತಿ ಪೂಜೆ ಮಾಡ್ತೀವಿ ಅಂದಾಗ ಗಣಪತಿ ಏನಕ್ಕೆ ಯಾವುದೇ ವಿಘ್ನಗಳನ್ನ ಬರದೇ ಇರೋ ತರ ಒಳ್ಳೇದಾಗ್ಬೇಕು, ಅದ್ರಲ್ಲೂ ಮಕ್ಕಳಿಗೆ ಒಳ್ಳೇದಾಗ್ಬೇಕು, ಈ ರೀತಿಯಾಗಿ ಹೆಚ್ಚಿಗೆ ನಾವು ಪ್ರಥಮ ಪೂಜೆ ಮಾಡುವಂಥದ್ದು ಏನಕ್ಕೆ ಹೇಳಿ. ಹಾಗಾಗಿ ಎಲ್ಲಾ ದೇವರುಗಳಿಗೂ ಅಷ್ಟೇನೆ ಅವ್ರದೇ ಆದ ಒಂದು ವಿಶೇಷತೆ, ವಿಶೇಷ ಆಶೀರ್ವಾದಗಳು ಖಂಡಿತವಾಗ್ಲೂ ಫಲಗಳು ಇದ್ದೇ ಇರುತ್ತೆ. ನಂತರ ಇಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ರಂಗೋಲಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಇದು ಚಿಕ್ಕ ಮನೆ ಅಲ್ವಾ, ಸ್ವಲ್ಪ ಚಿಕ್ಕದಾಗಿಟ್ಟು ಹಾಕೊಂಡಿದ್ದೀನಿ ಸ್ನೇಹಿತರೆ, ಚೆನ್ನಾಗ್ ಅನ್ನಿಸ್ತು. ನಾವು ಒಟ್ಟಾರೆ ಏನು ಆ ತಾಯಿನ ನೆನಪು ಮಾಡ್ಕೊಳ್ತಾ ನಾವ್ ಹಾಕೊಳ್ತಾ ಇದ್ರೆ ಹ್ಮ್ ಖಂಡಿತವಾಗ್ಲೂ ಚಂದ ಬಂದೇ ಬರುತ್ತೆ ಸ್ನೇಹಿತರೆ. ನಿಮ್ಗೆ ಹೇಗ ಅನ್ನಿಸ್ತು ತಿಳಿಸಿ. ನಂತರ ಬಂದ್ಬಿಟ್ಟು ಇಲ್ಲಿ ಕಳಸ ಎಲ್ಲ ಇಟ್ಕೊಂಡು ಈಗ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆ, ಸರಳವಾಗಿನೇ ಮಾಡಿರುವಂತದ್ದು ಸ್ನೇಹಿತರೆ. ಮುಂಚೆ ಎಲ್ಲ ಸ್ವಲ್ಪ ಇದ್ರ ತರ ಮಾಡ್ತಾ ಇದ್ದೆ. ಈಗ ನನಗೇನಂದ್ರೆ ಏನ್ ಅನ್ನಿಸ್ತಾ ಇದೆ ಅಂದ್ರೆ ಮಾಡಕ್ಕಾಗಲ್ಲ ಅಂತಲ್ಲ, ಸರಳವಾಗಿರ್ಬೇಕು ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇರುವಂಥದ್ದು. ಹಾಗಾಗಿ ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ. ಹಾಗೇನೆ ಇನ್ನೊಂದೇನಂದ್ರೆ ಆ ಶನಿವಾರದವರೆಗೂ ತೆಗಿಯೋ ಹಾಗಿಲ್ಲಲ್ಲ, ಹಾಗಾಗಿ ನಾನು ಎಲ್ಲಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಸ್ನೇಹಿತರೆ.
ಅಲ್ಲಿ ದೇವ್ರ ಮುಂದೆ, ದೇವ್ರ ಕಟ್ಟೆ ಮುಂದೆ ಎಲ್ಲ ಮಾಡಿದ್ರೆ ಸ್ವಲ್ಪ ಓಡಾಡೋ ಟೈಮಿಗೂ ಎಲ್ಲ ಇದಾಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಇಲ್ಲೇ ಮಾಡಿದ್ದೀನಿ ಸರಳವಾಗಿ. ನನಗೆ ಅನ್ನಿಸ್ತಾ ಇತ್ತು ಇನ್ ಯಾವುದೇ ಪೂಜೆಗಳನ್ನ ಈ ತರದ್ದೆಲ್ಲ ಮಾಡ್ಬೇಕಾದ್ರೆ ಇದೇ ಜಾಗದಲ್ಲಿ ಮಾಡ್ಬೇಕು, ಯಾಕಂದ್ರೆ ಒಂದ್ ಕಡೆಗೆ ಸಪ್ರೇಟ್ ಆಗಿರುತ್ತೆ, ಚಂದ ಇರುತ್ತೆ ಅನ್ನುವಂಥದ್ದು. ಈಗಂತೂ ಇದು ಎಲ್ಲ ಮಾಡಿದ್ಮೇಲೆ ನನ್ಗೆ ನೋಡೋದಕ್ಕೆ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಆ ಕಡೆಗೆ ಹೋಗ್ತಾ ಈ ಕಡೆಗೆ ಬರ್ತಾ ಅಷ್ಟೇ ಚಂದ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇದನ್ನು ಅಷ್ಟೇನೆ ಸರಳವಾಗಿ ಸಿಂಪಲ್ ಆಗಿ ಒಂದೆರಡು ವಾರನಾದ್ರೂ ಮಾಡ್ಬೋದು. ಈ ಸಲ ಬಂದ್ಬಿಟ್ಟು ನಾಲ್ಕು ಗುರುವಾರ ಬಂದಿದೆ ಸ್ನೇಹಿತರೆ. ನಾವು ಒಂದು ನಂಬಿಕೆ ಇಟ್ಟು ಯಾವುದೇ ಒಂದ್ ಮಾಡಿದಾಗ ಖಂಡಿತವಾಗ್ಲೂ ಅದರಿಂದ ಫಲಗಳು ಸಿಗುತ್ತೆ ಸ್ನೇಹಿತರೆ. ಇದು ಮಾಡೋದ್ರಿಂದ ಏನಾಗುತ್ತೆ, ಅದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಮನ್ಸಿನಂತೆ ಮಹಾದೇವ ಅನ್ನೋ ಹಾಗೆ ನಮ್ಮ ಮನ್ಸಲ್ಲಿ ನಾವ್ ಏನ್ ಅನ್ಕೊಳ್ತೀವೋ ಆ ರೀತಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂದ್ರೆ ನಂದೇ ದೃಷ್ಟಿ ಆಗುತ್ತೆ ಅನ್ಕೊಳ್ತಿದ್ದೆ. ಆ ನಂತರ ಇದ್ರಲ್ಲಿ ಎಲ್ಲ ಉಡಿ ಅಕ್ಕಿ ಹಾಗೇನೆ ಎಲ್ಲದನ್ನು ಇಟ್ಟಿದ್ದೀನಿ, ದ ತಾಂಬೂಲ ದಕ್ಷಿಣೆ ಎಲ್ಲವನ್ನು ಇಟ್ಟಿದ್ದೀನಿ ಸ್ನೇಹಿತರೆ. ಕೊಬ್ಬರಿ ಕಡಲೆ ಸಕ್ಕರೆ ಎಲ್ಲ, ಯಾಕಂದ್ರೆ ಸಿಂಪಲ್ ಆಗಿ ಸರಳವಾಗಿರ್ಬೇಕು ಅನ್ನುವಂಥದ್ದಿತ್ತು. ಹಾಗಾಗಿ ಇಷ್ಟೇ ಪುಟಾಣಿ ಜಾಗದಲ್ಲಿ ಮಾಡಿರುವಂಥದ್ದು. ಮತ್ತೆ ನೈವೇದ್ಯಕ್ಕೆ ಬಂದ್ಬಿಟ್ಟು ಹಣ್ಣು ಎಲ್ಲ ಇಟ್ಟಿದ್ದೀನಲ್ವಾ, ಹಾಗೇನೆ ತೆಂಗಿನಕಾಯಿ, ಹಾಲು ಎಲ್ಲ ನಂತರದಲ್ಲಿ ಒಂದೊಂದು ಅಡುಗೆಗಳಿರುತ್ತೆ, ಮಾಡ್ಕೊಳ್ಳೋಣ. ಸದ್ಯಕ್ಕೆ ಇಷ್ಟು ಪೂಜೆ ಮಾಡಿದ್ರೆ ಸಾಕಂತೇಳಿ ಬೆಳಗ್ಗೆನೆ ಮಾಡಿದೆ ಸ್ನೇಹಿತರೆ. ಸಂಜೆಗೆಲ್ಲ ಪ್ರತಿ ವರ್ಷ ಒಂದೊಂದ್ಸಲ ಸಂಜೆ ಟೈಮ್ ಮಾಡ್ತಾ ಇದ್ದೆ, ಒಂದೊಂದ್ಸಲ ಬೆಳಗ್ಗೆ ಟೈಮ್ ಮಾಡ್ತಾ ಇದ್ದೆ. ಈ ಸಲ ಏನ್ ಅನ್ನಿಸ್ತು ಅಂದ್ರೆ ಎಷ್ಟೊತ್ತಾದ್ರೂ ಆಗ್ಲಿ ಬೆಳಗ್ಗೆನೆ ಮಾಡ್ಬೇಕು ಅನ್ಕೊಂಡ್ಬಿಟ್ಟು ಬೆಳಗ್ಗೆನೆ ಮಾಡಿದೀನಿ ಸ್ನೇಹಿತರೆ. ಸಂಜೆ ಅಂದ್ರೆ ಸಂಜೆವರೆಗೂ ಉಪವಾಸ ಇರ್ಬೇಕು, ಮತ್ತೆ ಆ ಉಪವಾಸ ಇರೋದಕ್ಕೆ ಆಗಲ್ಲ. ಹಾಗಾಗಿ ನನಗೇನಂದ್ರೆ ಊಟ ಮಾಡ್ಲಿಲ್ಲ ಅಂದ್ರೆ ತಲೆನೋವು ಬಂದ್ಬಿಡುತ್ತೆ, ಇಲ್ಲ ಅಂತಂದ್ರೆ ಸುಸ್ತಾದಂಗ ಆಗ್ತಾ ಇರುತ್ತೆ. ಮೊದ್ಲೇನೆ ಸ್ವಲ್ಪ ಬಿ ಪಿ ಎಲ್ಲ ಕಮ್ಮಿ ಇರೋದ್ರಿಂದ ಇನ್ನೂ ಫುಲ್ ಕಮ್ಮಿ ಅನ್ನಿಸ್ತಾ ಇರುತ್ತೆ ಊಟ ತಿನ್ಲಿಲ್ಲ ಅಂದ್ರೆ ಸ್ನೇಹಿತರೆ. ಹಾಗಾಗಿ ಡಾಕ್ಟ್ರು ಹತ್ರನು ಹೋದಾಗ ಬೈಸ್ಕೋಬೇಕು, ನಮ್ಮ ಯಜಮಾನ್ರ ಕೈಲೂ ಬೈಸ್ಕೋಬೇಕು. ಹಾಗಾಗಿ ಬೇಡ ಅದೆಲ್ಲ, ಏನಿದ್ರು ಬೆಳಗ್ಗೆನೆ ಮಾಡ್ಬಿಟ್ವಿ ಅಂದ್ರೆ ನಾವು ತಿಂಡಿ ಎಲ್ಲ ಮಾಡ್ಕೊಳ್ಬೋದು, ಊಟನ ಮಾಡ್ಬೋದು, ಏನಾಗಲ್ಲ ಸ್ನೇಹಿತರೆ. ಅದ್ರಲ್ಲೂ ಇನ್ನೊಂದೇನಂದ್ರೆ ಹೆಣ್ಮಕ್ಳುಗಳು ಉಪವಾಸನೆ ಮಾಡ್ಬಾರ್ದಂತ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಆದ್ರೂ ಈ ರೀತಿಯಾಗಿ ಪೂಜೆ ವ್ರತಗಳು ಅಂದಾಗ ಸ್ವಲ್ಪ ಅನುಸರಣೆ ಮಾಡ್ಬೇಕಾಗುತ್ತೆ, ಮಾಡ್ದಾಗಿರೋಕ್ಕೂ ಆಗಲ್ಲ. ಹಾಗಾಗಿ ಅದೆಲ್ಲ ಏನಕ್ಕಪ್ಪ ಬೆಳಗ್ಗೆನೆ ಮಾಡ್ಬಿಟ್ರೆ ಚಂದ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಮಾಡಿದೀನಿ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ನಂತರ ಇದು ಶಾರ್ಟ್ ಅಲ್ಲಿ ಹಾಕಿದೆ ಸ್ನೇಹಿತರೆ. ಹಾಗೇನೆ ಒಂದು ಇದನ್ನ ಇದ್ರಲ್ಲೂ ಇರ್ಲಿ ಅಂತ ಹೇಳಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿಲ್ಲ ಅಂದ್ರೆ ನೋಡಿ ಸ್ನೇಹಿತರೆ. ಒಟ್ಟಾರೆಯಾಗಿ ಖಂಡಿತವಾಗ್ಲೂ ಖುಷಿ ಅನ್ನಿಸ್ತು. ಇವತ್ತಿನ ನನ್ನ ಪುಟಾಣಿ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ ಸ್ನೇಹಿತರೆ. ಬೇಕಂದ್ರೆ ಮುಂದಿನ ವಾರದಲ್ಲಿ ನೋಡೋಣ, ಡೀಟೇಲ್ ಆಗೆಲ್ಲ ಶೇರ್ ಮಾಡ್ಕೊಳ್ತೀನಿ. ನಮಸ್ಕಾರ.